ನನ್ನ ಪ್ರಿಯ ಎಲ್ಲ ಆಶ್ರಯ ಟಿವಿಯ ವೀಕ್ಷಕರಿಗೆ ಶುಭೋದಯ ಎಂಬುವಂಥ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತ ಮಾಡಿಕೊಳ್ತೇನೆ. Praise the Lord. ನೀವೆಲ್ಲರೂ ಕೂಡ ಕರ್ತನ ಕೃಪೆಯಿಂದ ಕ್ಷೇಮವಾಗಿದ್ದೀರಿ ಎಂಬುದಾಗಿ ನಂಬ್ತೇನೆ. ನಿಮ್ಮನ್ನು ಕರ್ತನು ನಡೆಸುತ್ತಿರುವಂಥ ವಿಧಾನವನ್ನು ನೆನೆಸಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಆರೋಗ್ಯವಾಗಿಯೂ ಕ್ಷೇಮವಾಗಿಯೂ ಮತ್ತೊಂದು ದಿವಸವನ್ನು ಕರ್ತನು ನಮಗೆ ನೋಡ ಮಾಡೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. Praise the Lord. ದೇವರೆಷ್ಟು ಒಳ್ಳೆಯವನು. ಹಾಲೆಲೂಯಾ. ಈ ದಿನವನ್ನು ಕರ್ತನು ನಮ್ಮ ಜೀವಿತದಲ್ಲಿ ದಾನವಾಗಿ ಕೊಟ್ಟದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ನಾವು ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥನೆ ಮಾಡಿ ದೇವರ ಮುಖವನ್ನು ನೋಡೋಣ. ಪ್ರಾರ್ಥನೆ ಕರ್ತನ ಮುಖವನ್ನು ನೋಡಿ ದೇವರಿಂದ ನಮ್ಮ ಜೀವಿತದ ಮೇಲೆ ಆತನ ಪದ್ಧತಿಗಳು, ಪ್ಲಾನುಗಳು ಏನಾಗಿದೆಯೋ ಅದನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವು ಸ್ವಾಮಿಯಲ್ಲಿ ಬೇಡಿಕೊಳ್ಳೋಣ. ಪರಿಶುದ್ಧನಾಗಿರುವಂಥ ನಮ್ಮ ತಂದೆಯೇ, ನಿನ್ನ ಪವಿತ್ರ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಮುಂಜಾನೆ ದೇವರೇ ನಿನ್ನ ಸನ್ನಿಧಾನಕ್ಕೆ ನಾವು ತಗ್ಗಿಸಿಕೊಂಡು ಬರುತ್ತಾ ಇದ್ದೇವೆ. ನಮ್ಮ ಮೇಲೆ ನಿನ್ನ ಕರ್ತನ ಆಲೋಚನೆ ಏನಾಗಿದೆಯೋ ದಯವಿಟ್ಟು ನಿನ್ನ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಯಪಡಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಈ ದಿನದ ನಾವು ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿ ದೇವರೇ ನಮ್ಮ ಸಂಗಡ ಮಾತನಾಡು. ದೇವರೇ, ನಮ್ಮ ಕುರಿತಾಗಿ ನಿಮ್ಮ ಆಲೋಚನೆ ಏನಾಗಿದೆಯೋ, ನನ್ನ ಕುಟುಂಬದ ಕುರಿತಾಗಿ ನಿನ್ನ ಪದ್ಧತಿಗಳು ಏನಾಗಿದೆಯೋ ಆಲೋಚನೆ ನಮಗೆ ತಿಳಿಯಪಡಿಸಿರಿ ಎಂಬುದಾಗಿ ನಿನ್ನಲ್ಲಿ ನಾವು ಪ್ರಾರ್ಥಿಸ್ತೇವೆ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ ತಂದೆ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್ ಆಮೇನ್. ಪ್ರಿಯ ವೀಕ್ಷಕರೇ, ಈ ದಿನ ಕರ್ತ ನಮಗೆ ಅನುಗ್ರಹಿಸಿಕೊಟ್ಟಿದ್ದಾನೆ. ಅದರಲ್ಲಿ ಕರ್ತನ ಒಂದು ಆಲೋಚನೆ ಇದೆ. ಇವತ್ತು ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ದೇವರ ಆಲೋಚನೆ ಏನಾಗಿದೆ ಎಂಬುದಾಗಿ ಕೇಳ್ಕೊಳ್ಳೋಣ. ಅದಕ್ಕಾಗಿ ನಮ್ಮ ಹೃದಯಗಳನ್ನು, ಮನಸ್ಸನ್ನು ಕರ್ತನ ಸನ್ನಿಧಾನದಲ್ಲಿ ಏಕಾಗ್ರತೆ ಮಾಡಿಕೊಂಡು ನಾವು ದೇವರ ವಾಕ್ಯದ ಕಡೆಗೆ ತಿರುಗೋಣ. ಬನ್ನಿರಿ, ಶುಭೋದಯ ಕಾರ್ಯಕ್ರಮದ ಮೂಲಕವಾಗಿ ಸ್ವಾಮಿ ಈ ದಿನಕ್ಕೆ ಬೇಕಾಗಿರೋ ಆಲೋಚನೆ ನಮಗೆ ಕೊಡ್ತಾ ಇದ್ದರೆ ನಾವು ನಾವು ನಮ್ಮ ಕೆಲಸ ಕಾರ್ಯ ಹೋಗುವುದಕ್ಕಿಂತ ಮುಂಚಿತವಾಗಿ, ಈ ದಿನದ ನಮ್ಮ ಕಾರ್ಯಕ್ರಮಗಳನ್ನು ಆರಂಭಿಸುವುದಕ್ಕಿಂತ ಮುಂಚಿತವಾಗಿ, ನೀವು ಶಾಲೆಗಳಿಗೆ ಅಥವಾ ಕಾಲೇಜುಗಳಿಗೆ ನಿಮ್ಮ ಕೆಲಸ ಕಾರ್ಯ ಹೊರಡುವುದಕ್ಕಿಂತ ಮುಂಚಿತವಾಗಿ, ದೇವರೇ ಇವತ್ತು ನಿನ್ನ ಆಲೋಚನೆ ನನ್ನ ಮೇಲೆ ಏನಾಗಿದೆ ಎಂಬುದನ್ನು ತಿಳಿದು ನಂತರ ನೀವು ಹಾಗೆ ರೂಢಿಸಿಕೊಳ್ಳುವುದು ಒಳ್ಳೆಯದೆಂಬುದಾಗಿ ನನ್ನ ಅಭಿಪ್ರಾಯ. ಇವತ್ತು ದೇವರಾತ್ಮನು ನನಗೆ ನಿಮ್ಮ ಬಳಿಯಲ್ಲಿ ಮಾತನಾಡಲು ಕೊಟ್ಟಿರುವಂಥ ವಾಕ್ಯ ಭಾಗ ಪ್ರಕಟಣೆ ಗ್ರಂಥ, ಸತ್ಯವೇದದ ಕಡೆಯ ಪುಸ್ತಕವಾಗಿರುವ ಪ್ರಕಟಣೆ ಗ್ರಂಥ ಮೂರನೇ ಅಧ್ಯಾಯ ಅದರ ಏಳನೇ ವಾಕ್ಯ, walk Revelations chapter three verse seven, ಏಳನೇ ವಾಕ್ಯ. ಫಿಲದೆಲ್ಫಿಯಾದಲ್ಲಿರುವ ಸಭೆಯ ದೂತನಿಗೆ ಬರೆ, ಪರಿಶುದ್ಧನು, ಸತ್ಯವಂತನು, ದಾವೀದನ ಬೀಗದ ಕೈ ಉಳ್ಳವನು, ಯಾರು ಮುಚ್ಚಕೂಡದಂತೆ ತೆರೆಯುವವನು, ಯಾರು ತೆರೆಯದಂತೆ ಮುಚ್ಚಿರುವವನು ಆಗಿರುವಾತನು ಹೇಳುವುದೇನೆಂದರೆ. ಸ್ತೋತ್ರ. ಫಿಲದೆಲ್ಫಿಯಾ ಎಂಬುದಾಗಿರುವಂಥ ಒಂದು ಪಟ್ಟಣ, ಆ ಪಟ್ಟಣದಲ್ಲಿರುವಂಥ ಸಭೆಯನ್ನು ಉದ್ದೇಶಿಸಿ ಅಂದು ದೇವರಾತ್ಮನು ಮಾತನಾಡಿದರೆ, ಇವತ್ತು ಈ ಶಬ್ದವನ್ನು ಕೇಳುತ್ತಿರುವಂಥ ನಿನ್ನನ್ನು, ನಿನ್ನ ಮನೆಯನ್ನ, ನಿನ್ನ ಮನೆಯನ್ನು ನೋಡಿ, ನಿನ್ನ ಕುಟುಂಬವನ್ನು ನೋಡಿ, ನಿನ್ನ ಸ್ಥಿತಿಯನ್ನು ನೋಡಿ ಇವತ್ತು ಸಹ ಕರ್ತನು ಮಾತನಾಡುವವನಾಗಿದ್ದಾನೆ. ನನ್ನ ದೇವರು ಮಾತನಾಡುವಂತಹ ದೇವರು, ನಮ್ಮ ದೇವರು ಮಾತನಾಡುವವನಾಗಿದ್ದಾನೆ. ಅವನು ನಿನ್ನ ಸ್ಥಿತಿಯನ್ನು ನೋಡಿ ಈಗ ಹೇಳುತ್ತಾ ಇದ್ದಾನೆ, ನಾನು ಪರಿಶುದ್ಧನು, ಸತ್ಯವಂತನು, ದಾವೀದನ ಬೀಗದ ಕೈಯುಳ್ಳುವವನು, ಯಾರು ಮುಚ್ಚಕೂಡದಂತೆ ತೆರೆಯುವವನು ಆಗಿದ್ದಾನೆ, ಹಾಗೆ ಯಾರು ತೆರೆಯದಂತೆ ಮುಚ್ಚುವವನು ಸಹ ಆಗಿದ್ದಾನೆ. ಸ್ತೋತ್ರ. ಪ್ರಿಯ ಮಕ್ಕಳೇ, ಈ ವಾಕ್ಯದಲ್ಲಿ ನಾವು ಕಲಿಯುವಂಥ ಭಾಗ, ವಿಷಯ, ನಮ್ಮ ದೇವರು ನಮಗೋಸ್ಕರ ಬಾಗಿಲನ್ನು ತೆರೆಯುವವನಾಗಿದ್ದಾನೆ. ಈಗ ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ನಾವು ಅದೇ ವಾಕ್ಯವನ್ನು ಪ್ರಕಟಣೆ ಗ್ರಂಥದಲ್ಲಿ, ಈಗ ನಿನ್ನೆದುರಿನಲ್ಲಿ ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಅದನ್ನು ಯಾರಿಗೂ ಕೂಡ ಆ ಬಾಗಿಲನ್ನು ಮುಚ್ಚಲಿಕ್ಕೆ ಆಗುವುದಿಲ್ಲ. ನನ್ನ ಶಬ್ದವನ್ನು ಕೇಳುತ್ತಿರುವ ನನ್ನ ಪ್ರಿಯ ಸ್ನೇಹಿತನೇ, ನಿನ್ನ ಮುಂದೆ ಇರುವಂಥ ಬಾಗಿಲೆಲ್ಲ ಮುಚ್ಚಲ್ಪಟ್ಟಿದೆ ಎಂಬುದಾಗಿ ನೀನು ಚಿಂತಿಸಿ ದುಃಖ ಪಡುತ್ತಿರುವುದೇಕೆ? ನನ್ನ ಪ್ರಿಯ ಸಹೋದರಿಯೇ, ನನ್ನ ಪ್ರಿಯ ಸಹೋದರನೇ, ನಿನ್ನ ಮಕ್ಕಳ ಕುರಿತಾಗಿ ಯೋಚಿಸಿ ಯೋ ಚಿಂತೆ ಮಾಡಿ ಅವರ ಅವರ ಮುಂದಿನ ಭವಿಷ್ಯದೆಲ್ಲ ಮುಚ್ಚಲ್ಪಟ್ಟಿದೆಯಲ್ಲ ದಾರಿಯನ್ನು ನೀನು ಒಂದು ವೇಳೆ ಈ ಮುಂಜಾನೆ ಕೇಳುತ್ತಿದ್ದೀಯಾಗಿದ್ದರೆ, ಈಗೋ ನಿನ್ನೆದುರಿಗೆ ಒಂದು ಬಾಗಿಲನ್ನು ನಾನು ತೆರೆಯುತ್ತಾ ಇದ್ದಾನೆ. ನಾನು ನಿನಗೋಸ್ಕರ ಒಂದು ಬಾಗಿಲನ್ನು ತೆರೆದರೆ ಲೋಕದ ಯಾವ ಶಕ್ತಿಗೂ ಕೂಡ ಅದನ್ನು ಮುಚ್ಚಲಿಕ್ಕೆ ಆಗುವುದಿಲ್ಲ. Praise the Lord. ಪ್ರಿಯ ದೇವರ ಮಗುವೆ, ನಿನಗೋಸ್ಕರ ಕರ್ತನೊಂದು ದಾರಿಯನ್ನು ತೆರೆಯುತ್ತಿದ್ದಾನೆ. ಅದನ್ನು ಮುಚ್ಚುವುದಕ್ಕೆ ಲೋಕದ ಎಷ್ಟು ಶಕ್ತಿಗಳು ಒಗ್ಗಟ್ಟಾಗಿ ಬಂದರು ಮುಚ್ಚಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆ ಮಾರ್ಗ ಕರ್ತನು ನಿನಗೋಸ್ಕರ ತೆರೆಯುವುದಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ಹಾಗೆ ಕರ್ತನು ತೆರೆದದನ್ನು ಯಾರಿಗೂ ಮುಚ್ಚಲಿಕ್ಕೂ ಕೂಡ ಸಾಧ್ಯವಿಲ್ಲ. ಕರ್ತನ ತೆರೆದದನ್ನು ಇವತ್ತು ಲೋಕದ ಶಕ್ತಿಗಳು ಮುಚ್ಚುವುದಕ್ಕಾಗಿ ನಿನ್ನ ಮೇಲೆ ಆಪಾದನೆಗಳನ್ನು ಹೊರಿಸಿ, ನಿನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ನಿನ್ನ ಮುಂದೆ ದೇವರು ತೆರೆದಿರುವ ಬಾಗಿಲನ್ನು ಮುಚ್ಚುವುದಕ್ಕೆ ಅವರು ಎಷ್ಟು ಪ್ರಯತ್ನ ಪಟ್ಟರು. ನಾನು ಈ ವಾಕ್ಯದಿಂದ ನಿನ್ನ ಸನ್ನಿಧಾನದಲ್ಲಿ ಮಾತನಾಡುತ್ತಾ ಇದ್ದೇನೆ. ಇಲ್ಲಿ ನಿಂತ ಈ ಶಬ್ದವನ್ನು ಕೇಳುತ್ತಿರುವಂಥವು ಹಾಗೂ ನನ್ನನ್ನು ನೋಡುತ್ತಿರುವಂಥ ಪ್ರಿಯ ಸ್ನೇಹಿತನೇ, ನಾನಲ್ಲ ನಿನ್ನ ಎದುರುಗಡೆ ನಿಂತು ಮಾತನಾಡುವ ಸರ್ವಶಕ್ತನಾಗಿರುವ ದೇವರೇ ನಿನ್ನ ಸಂಗಡ ಮಾತನಾಡ. ನಾನು ತೆರೆದಿರುವ ಬಾಗಿಲನ್ನ ಯಾರಿಂದಲೂ ಮುಚ್ಚಲಿಕ್ಕಾಗುವುದಿಲ್ಲ. ಅನೇಕ ಸಾರಿ ಮುಚ್ಚುತ್ತೇವೆ, ಟರ್ಮಿನೇಟ್ ಮಾಡಿಬಿಡ್ತೇವೆ, ದಾರಿ ಇಲ್ಲ ಎಂಬುದಾಗಿ ಎಲ್ಲ ಶತ್ರು ನಿನ್ನ ಕಿವಿಯಲ್ಲಿ ಹೇಳುವಾಗಲೂ ಅಥವಾ ನಿನ್ನ ಕೆಲಸ ಮಾಡುವ ಜಾಗದಲ್ಲಿ ಬಹುಶಃ ಒಂದು ಹೊಸ ಕೆಲಸಕ್ಕಾಗಿ ಇವತ್ತು ನೀನು ಹೋಗುವುದಕ್ಕೆ ಸಿದ್ಧವಾಗುತ್ತಾ ಇರಬಹುದು, ಒಂದು ಇಂಟರ್ವ್ಯೂಗಾಗಿ ನೀನು ರೆಡಿ ಆಗ್ತಾ ಇರಬಹುದು. ಈ ಶಬ್ದವನ್ನು ಕೇಳುತ್ತಾನೆ ಪ್ರಿಯ ಸಹೋದರನೇ ಸಹೋದರಿ, ಇವತ್ತು ಕರ್ತನು ನಿನಗೋಸ್ಕರ ಒಂದು ಮಾರ್ಗವನ್ನು ತೆರೆಯುತ್ತಿದ್ದಾನೆ, ತೆರೆಯಲಿಕ್ಕಿದ್ದಾನೆ. ಅದನ್ನು ಮುಚ್ಚುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀನು ದೇವರ ವಾಕ್ಯದಲ್ಲಿ ಭರವಸೆ ಇಟ್ಟು ಹೋದರೆ ಸಾಕು. ಈಗ ಒಂದು ಮಾರ್ಗವನ್ನು ತೆರೆದು ಬನ್ನಿ. ಈ ವಾಕ್ಯದನ್ನು ನಾವು ಆಳವಾಗಿ ಅಥವಾ ನಾವು ಕಲೀಲಿಕ್ಕೋಸ್ಕರ ಹೋಗ್ತಾ ಇದ್ದೇವೆ. ನಿಮಗೋಸ್ಕರ ಮತ್ತೊಂದು ದೇವರ ವಾಕ್ಯವನ್ನು ನಾನು ಓದಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯದ ಇಪ್ಪತ್ತೆರಡನೇ ವಾಕ್ಯ. ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯದ ಇಪ್ಪತ್ತೆರಡನೇ ವಾಕ್ಯ. ಅವನು ದಾವೀದನ ಮನೆಯ ಬೀಗದ ಕೈಯನ್ನು ತನ್ನ ಹೆಗಲ ಮೇಲೆ ವಹಿಸಿಕೊಳ್ಳುವಂತೆ ಮಾಡುವನು. ವಾಕ್ಯ ಗಮನಿಸಬೇಕು. ಅವನು ತೆರೆದರೆ ಯಾರು ಮುಚ್ಚರು, ಅವನು ಮುಚ್ಚಿದರೆ ಯಾರು ತೆರೆಯರು. ನಿನಗಾಗಿ ಕರ್ತನು ಒಂದು ಬಾಗಿಲನ್ನು ತೆರಲಿಕ್ಕಿದ್ದಾನೆ ಎಂಬುದಾಗಿ ಮತ್ತೆ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ನಾವು ಓದುತ್ತಾ ಇದ್ದೇವೆ. ದಾವೀದನ ಮನೆತನದ ಬೀಗದ ಕೈಯನ್ನು ಇಟ್ಟುಕೊಂಡವನು ದಾವೀದನೆಂಬುದಾಗಿ ಹೇಳುವಾಗ ದಾವೀದನ ಕುರಿತ ನಮಗೆ ಗೊತ್ತು, ಅವನು ಇಸ್ರಾಯೇಲರ ಅರಸನಾಗಿದ್ದಾನೆ. ಆ ಲೆವೆಲಲ್ಲಿ ಆ ಲೆವೆಲಲ್ಲಿ ಒಂದು ಅನುಗ್ರಹದ ಸೂಚನೆಯಾಗಿ ನೀನಿದನ್ನು ತೆಗೆದುಕೋ. ಕುರಿ ಕಾಯುವನಾಗಿದ್ದ ಕುರಿ ಕಾಯುವುದ ಬಾಲಕನಾಗಿದ್ದ ದಾವೀದನಿಗೋಸ್ಕರ ದೇವರು ಒಂದು ಮಾರ್ಗವನ್ನು ತೆರೆದಾಗ ಅವನು ಕುರಿ ಕಾಯುವವನನ್ನ ತಿಪ್ಪೆಯಿಂದ, ದಾವೀದ ಹೇಳ್ತಾನೆ ನಲವತ್ತನೇ ಕೀರ್ತನೆ ಬರೆಯುವಾಗ, ತಿಪ್ಪೆಯಿಂದ ನನ್ನನ್ನು ಬಂಡೆಯ ಮೇಲೆ ನಿಲ್ಲಿಸಿದಾನೆ ಎಂಬುದಾಗಿ. ಕುರಿ ಕಾಯುವ ಬಾಲಕನನ್ನ ಕರ್ತನು ಇಸ್ರಾಯೇಲರನ್ನ ನಡೆಸುವುದಕ್ಕಾಗಿ ಅವನಿಗೊಂದು ಸಿಂಹಾಸನವನ್ನು ಸಿದ್ಧ ಮಾಡಿದೆಯಾಗಿದ್ದಾರೆ. ಆ ಮಟ್ಟದಲ್ಲಿ ಒಂದು ಮಾರ್ಗವನ್ನು ಕರ್ತನಿಗೆ ತೆರೆಯುವುದಕ್ಕೆ ಅಂದು ಸಾಧ್ಯವಾಗಿದೆಯಾಗಿದ್ದರೆ, ಈ ಶಬ್ದವನ್ನು ಕೇಳುತ್ತಿರುವಂಥ, ನನ್ನನ್ನು ನೋಡುತ್ತಿರುವಂಥ ನನ್ನ ಪ್ರಿಯ ದೇವರ ಮಗುವೆ, ಒಂದು ಉದ್ಯೋಗಕ್ಕಾಗಿ, ಒಂದು ಬಾಗಿಲು ತೆರೆಯಲ್ಪಡುವುದಕ್ಕಾಗಿ ಎಷ್ಟೋ ದಿನಗಳಿಂದ ಪ್ರಾರ್ಥಿಸುತ್ತಿರುವಂಥ ನಿನಗಾಗಿ ಇವತ್ತು ಕರ್ತನು ಒಂದು ದಾರಿಯನ್ನು ತೆರೆದಿದ್ದಾನೆ. ನಂಬಿಕೆಯಿಂದ ನಾನು ಅದನ್ನು ನೋಡುತ್ತಾ ಇದ್ದೇನೆ. ದಾವೀದನನ್ನು ಉದ್ಧರಿಸಿದಂಥ ದೇವರು ನಮ್ಮ ದೇವರಾಗಿದ್ದಾನೆ. ಇವತ್ತು ಅವನು ನಿನ್ನ ಮನೆಯೊಳಗೆ ನಿನಗಾಗಿ ಮಾತನಾಡುವುದಕ್ಕಾಗಿ ಇಳಿದು ಬಂದಿದ್ದಾನೆ. ಸ್ತೋತ್ರ. ಅಲ್ಲಿ ನಾವು ನೋಡ್ತೇವೆ, ದಾವೀದನ ಮನೆಯ ಬೀಗವನ್ನು ಇಟ್ಟು ಅವನು ಅವನ ಬೀಗ ಅವನ ಹೆಗಲ ಮೇಲಿದೆ. ಅವನ ಹೆಗಲ ಮೇಲಿಂದ ಅವನ ಬೀಗವನ್ನು ಯಾರು ಕಸಿದುಕೊಳ್ಳಲಾರರು. ಆ ವಾಕ್ಯ ಗಮನಿಸಿದ್ರಲ್ಲ, ಅವನು ತೆರೆದರೆ ಯಾರಿಗೂ ಮುಚ್ಚಲಾರರು.
ಸ್ತೋತ್ರ. ಆ ರೀತಿಯಾಗಿ ಆ ಉನ್ನತ ರೀತಿಯಲ್ಲಿ ಒಂದು ಪರ್ಮನೆಂಟ್ ಆಗಿರುವಂಥ ವಿಚಾರವನ್ನೆಲ್ಲ ಮಾತಾಡೋದು. ಅವನು ತೆರೆದರೆ ಯಾರಿಗೂ ಮುಚ್ಚಲಾರನು. ಒಂದು ಪರ್ಮನೆಂಟ್ ಸೊಲ್ಯೂಷನ್ ನಿನ್ನ ಕುಟುಂಬದಲ್ಲಿ ಕರ್ತನು ಇವತ್ತು ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಕೆಲಸಗಳು ಬದಲಾಯಿಸಿ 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 ತೃಪ್ತಿ ಇಲ್ಲದ ಅತೃಪ್ತಿಯಿಂದ ಜಿಗುಪ್ಸೆಗೊಳಗಾಗಿರುವಂಥ ನನ್ನ ಸಹೋದರನೇ, ನನ್ನ ಪ್ರಿಯ ಸಹೋದರಿ, ಎಲ್ಲಿ ಹೊಸದಾಗಿ ಹೋದರೂ ಕೂಡ ಎರಡು ತಿಂಗಳು, ಮೂರು ತಿಂಗಳು ಅಥವಾ ಐದು ತಿಂಗಳು, ಆರು ತಿಂಗಳು, ಒಂದು ವರ್ಷದೊಳಗಾಗಿ ಜಾಗವನ್ನು ಬದಲಾಯಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರನೇ, ಅದು ಇವತ್ತು ಯಾವುದೇ ವಿಷಯವಾಗಲಿ, ನಾನು ಕೆಲಸದ ವಿಚಾರವಾಗಿ ಇಲ್ಲಿ ಹೇಳಿದೆ ಅಷ್ಟೇ, ಅದು ಯಾವುದೇ ವಿಚಾರವಾಗಲಿ, ಅದು ಒಂದು ವೇಳೆ ರೋಗವಾಗಿರಲಿ, ಎಷ್ಟು ಔಷಧಿ ತಗೊಂಡ್ರು ಆರು ತಿಂಗಳು ಮೂರು ತಿಂಗಳಲ್ಲಿ ಮತ್ತೆ ಮತ್ತೆ ಪದೇ ಪದೇ ಅದೇ ಅದೇ ವಿಷಯ ನಿನ್ನನ್ನು ಬಾಧಿಸುತ್ತಾ ಇರಬಹುದು. ಇದಕ್ಕೊಂದು ಬಿಡುಗಡೆ ಇಲ್ಲವೇ? ಇದಕ್ಕೊಂದು ಪರ್ಮನೆಂಟ್ ಆಗಿ ದೇವರೊಂದು ಕರ್ತನೆ ಇದಕ್ಕೊಂದು ಬಿಡುಗಡೆ ಇಲ್ಲ ಎಂಬುದಾಗಿ ನೀನು ಕೇಳುವಂಥ ವ್ಯಕ್ತಿ ನೀನಾಗಿದ್ದರೆ, ಇವತ್ತು ಸರ್ವಶಕ್ತನಾಗಿರೋ ದೇವರ ಮಾತನ್ನ ನಿನ್ನ ಬಳಿಯಲ್ಲಿ ಕರ್ತನು ನುಡಿಯುತ್ತಿದ್ದಾನೆ. ನಾನು ಒಂದು ಮಾರ್ಗವನ್ನು ತೆರೆಯಲಿಕ್ಕೋಸ್ಕರ ಹೋಗುತ್ತಾ ಇದ್ದೇನೆ. ಸ್ತೋತ್ರ. ಅದು ಯಾರಿಂದಲೂ ಕೂಡ ಮುಚ್ಚಲಿಕ್ಕಾಗುವುದಿಲ್ಲ. ನಾನು ತೆರೆದ ಬಾಗಿಲನ್ನು ಕೂಡ ಯಾರಿಗೂ ಮುಚ್ಚಲಿಕ್ಕಾಗುವುದಿಲ್ಲ. ನಾನು ಮುಚ್ಚಿದರೆ ಅದನ್ನು ಯಾರಿಗೂ ತೆರೀಲಿಕ್ಕೂ ಕೂಡ ಆಗುವುದಿಲ್ಲ. ಸ್ತೋತ್ರ. ನಿನ್ನೆದುರಿಗೆ ಅವನು ಎಷ್ಟೇ ಹಾಲೆಲೆಯ ಪರಾಕ್ರಮಿಯಾಗಿದ್ದರೂ ಕೂಡ ಅವನು ತೆರೆದರೆ ಯಾರಿಗೂ ಮುಚ್ಚಲಿಕ್ಕಾಗುವುದಿಲ್ಲ. ಬನ್ನಿ, ಯೆಶಾಯನ ಪ್ರವಾದನ ಗ್ರಂಥ ನಲವತ್ತೈದನೇ ಅಧ್ಯಾಯ ಅದರ ಎರಡು ಮತ್ತು ಮೂರನೇ ವಾಕ್ಯವನ್ನು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ನಿನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಲುಗೆಗಳನ್ನು ಮುರಿದು ಬಿಡುವೆನು. ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು, ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಗಳನ್ನು ಗುಪ್ತ ಸ್ಥಳದಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪಗಳನ್ನು ನಿನಗೆ ಕೊಡುವನೆಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯಗಳೆಲ್ಲ ನಿನ್ನ ಆಶೀರ್ವಾದಕ್ಕಾಗಿ ನಾನು ಓದುತ್ತಾ ಇದ್ದೇನೆ. ನಾನು ನಿನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮ ಮಾಡುವೆನು. ಈಗ ಒಂದು ಬಾಗಿಲನ್ನು ನಾನು ತೆರೆದಿದ್ದೇನೆ, ಒಂದು ಬೀಗದ ಕೈ ನಾನು ಇಟ್ಟುಕೊಂಡು ನಿನ್ನ ಎದುರುಗ ನಿನ್ನ ಮುಂದೆ ಹೋಗುತ್ತಾ ಇದ್ದೇನೆ. ಅದಕ್ಕೆ ಎದುರಾಗಿ ಯಾವ ದಿಣ್ಣೆಗಳು ಸಮನಾಗಿರುವಂತಹ ಶಕ್ತಿಗಳು ಬಂದರೂ ಅದನ್ನು ನಿಲ್ಲದಾಗಿ ಮಾಡುವೆನು. ತಾಮ್ರದ ಕದಗಳನ್ನು ಒಡೆದು, ಅಂದರೆ ಯೆಹೋವನು ನಿನಗೋಸ್ಕರ ಮಾರ್ಗವನ್ನು ತೆರೆಯುವಾಗ ಆ ಬಾಗಿಲು ತೆರೆಯಲ್ಪಡುವುದಿಲ್ಲ ಎಂಬುದಾಗಿ ಎಷ್ಟು ಕಷ್ಟವಾಗಿದ್ದರೋ ತಾಮ್ರದ ಕದಗಳನ್ನಾದರೂ ಕರ್ತನು ತೆಗೆಯುವುದಕ್ಕೆ ನಿನ್ನ ಅವನ ಕೈಯಿಂದ ಸಾಧ್ಯವಿದೆ. ಕಬ್ಬಿಣದ ಅಲ್ಲಿ ಮುರಿದು ಬಿಡುವೆನು. ನನಗದರ ಮೂರನೇ ವಾಕ್ಯ ಬಹಳ ಇಷ್ಟ. ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು. ನಿನ್ನ ಹೆಸರು ಅವನಿಗೆ ಗೊತ್ತುಂಟು, ನಿನ್ನ ಗೋತ್ರ, ನಿನ್ನ ಕುಲ, ನಿನ್ನ ಪೂರ್ತಿ ಜಾತಕ ಎಂಬುದಾಗಿ ಹೇಳುವಾಗ ಅವೆಲ್ಲ ಅವನ ಕೈಯಲ್ಲಿದೆ. ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ.
ನಿನ್ನ ಗಂಡನು ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತ, ನಿನ್ನ ಹೆಂಡತಿಯು ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತ, ನೀನು ನಿನ್ನ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತ ಯೆಹೋವನು ನಿನ್ನನ್ನು ನಿನ್ನ ಮಕ್ಕಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಇವತ್ತು ನಿನಗೊಂದು ಮಾರ್ಗವನ್ನು ತೆರಲಿಕ್ಕಿದ್ದಾನೆ, ತೆರೆಯಲಿಕ್ಕಿದ್ದಾನೆ, ತೆರೆದಿದ್ದಾನೆ. ಅದನ್ನು ಲೋಕದ ಶಕ್ತಿಗಳು ಮುಚ್ಚಲಿಕ್ಕೆ ಸಾಧ್ಯವಿಲ್ಲ. ಹೆಸರಿಡಿದು ಕರೆಯುತ್ತಿದ್ದಾನೆ, ಹೆಸರಿಡಿದು ಕರೆ ನಿನ್ನ ಹೆಸರಿಡಿದು ಕರೆಯುವಂಥ ಯೆಹೋವನು, ಅವನಿಗೆ ನಿನ್ನ ಪೂರ್ತಿ ಚರಿತ್ರೆ ಗೊತ್ತಾಗಿದೆ. ನೀನು ಅನುಭವಿಸಿದ ವೇದನೆಗಳು, ನಿನ್ನ ಸುರಿಸಿದ ಕಣ್ಣೀರು, ನಿನ್ನ ಅನುಭವ, ನೀ ನೀ ನಿನ್ನ ಜೀವಿತದಲ್ಲಿ ಬಂದಂಥ ಕಷ್ಟಗಳನ್ನು ನೋಡಿ ನಿನ್ನ ಮಕ್ಕಳಿಗಾಗಿ ಒಂದು ದಾರಿಯನ್ನು ಕರ್ತನು ಇವತ್ತು ತೆಗೆದಿದ್ದಾನೆ. ನಿನ್ನ ಮಗನಿಗಾಗಿ ಒಂದು ಒಳ್ಳೆಯ ಸಂಬಂಧವನ್ನು ಕರ್ತನು ತರುತ್ತಿದ್ದಾನೆ. ನಿನ್ನ ಮಗಳಿಗಾಗಿ ಒಂದು ಉತ್ತಮವಾಗಿರೋ ಭವಿಷ್ಯತ್ತು ದೇವರು ರೆಡಿ ಮಾಡಿದ್ದಾನೆ. ಇದನ್ನು ಮುಚ್ಚಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ದೇವರು ತೆರೆದಿದ್ದನ್ನು ಮನುಷ್ಯ ಶಕ್ತಿಗಳು ಮುಚ್ಚಲಿಕ್ಕಾಗುವುದಿಲ್ಲ. ಇದು ಇವತ್ತು ನಿನ್ನ ವಾಗ್ದಾನವಾಗಿ ತೆಗೆದುಕೊಳ್ಳಿರಿ. Yes, it is for you. ಇದು ನಿನಗಾಗಿ ದೇವರು ಮಾತನಾಡುತ್ತಿದ್ದಾನೆ. ಆದಿಕಾಂಡದ ಇಪ್ಪತ್ತೆರಡನೇ ಅಧ್ಯಾಯಕ್ಕೆ ಹೋಗುವಾಗ ಹಾಗಾರಳೆಂಬುದಾಗಿರುವ ಒಂದು ಸ್ತ್ರೀಯ ಕುರಿತಾಗಿ ನಾವು ಓದುತ್ತೇವೆ. ಅವಳು ಒಂದು ದಿನ ತಾನು ಕೆಲಸ ಮಾಡುತ್ತಿದ್ದ ಅಬ್ರಹಾಮನ ಮನೆಯಿಂದ ಹೊರಟು ಹೋದಳು. ದಾರಿಯಲ್ಲಿ ಅವಳು ತಂದಂಥ ರೊಟ್ಟಿ ದ್ರಾ ಹಾಗೂ ನೀರೆಲ್ಲ ಖಾಲಿ ಆಯಿತು. ಮಗು ಅವಳ ಅವಳ ಕೈಯಲ್ಲಿದ್ದಂಥ ಮಗು, ಅಮ್ಮ ನನಗೆ ಹೊಟ್ಟೆ ಹಸಿತಾ ಇದೆ, ನನಗೆ ನೀರು ಕೊಡು ಎಂಬುದಾಗಿ ಕೇಳುವಾಗ ಹಾಗಾರಳಿಗೆ ಕೊಡಲಿಕ್ಕೆ ಏನೂ ಇಲ್ಲದಿರುವಾಗ ಅವಳೇನು ಮಾಡಿದ್ಲು? ವಾಕ್ಯದಲ್ಲೋತೆ ಅವಳು ಮಗುವನ್ನ ದೂರದಲ್ಲಿ ಬಿಸಾಡಿ ಮಗುವಿನ ಪ್ರಾಣವನ್ನು ನೋಡಲಾರದೆ ಅತ್ತಾಗ ದೇವರು ಅವಳಿಗೋಸ್ಕರ ಒಂದು ಬಾಗಿಲನ್ನು ಅಲ್ಲಿ ತೆರೆದನೆಂಬುದಾಗಿ ನೋಡ್ತೇವೆ. ಒಂದು ತಂಬಿಗೆ ನೀರು ಮಗುಗೋಸ್ಕರ ಕೊಡಲಿಕ್ಕೋಸ್ಕರ ಕೇಳಿಕೊಂಡಾಗ ಆ ಮಗುವಿನ ಇರುವ ಸ್ಥಳದಲ್ಲಿ ದೇವರು ಒಂದು ಒರತೆಯನ್ನು ತೆರೆದನೆಂಬುದಾಗಿ ಬರುತ್ತೆ. ಒಂದು ಒರತೆ. ಸ್ತೋತ್ರ. ದೇವರು ತೆರೆದರೆ ಹೀಗಿರುತ್ತದೆ, ದೇವರು ತೆರೆದರೆ ಹೀಗಿರ್ತದೆ. ಆ ಒರತೆ ಇಂದಿನ ದಿನದವರೆಗೂ ಕೂಡ ಅದು ಬತ್ತಿಲ್ಲ. ಇವತ್ತು ಕೂಡ ಅದರೊಳಗಿಂದ ಹಾಲೆಲೂಯ ಜೀವ ಅಲ್ಲಿ ಇವತ್ತು ಕೂಡ ನೀರು ಹರಿಯುತ್ತಿದ್ದೇ ಆಗಿದ್ರೆ ಅವತ್ತು ತೆರೆದ ನೀರು, ಅವತ್ತು ಕರ್ತನು ಅವಳಿಗೋಸ್ಕರ ತೆರೆದ ಒರತೆ ಇವತ್ತು ಕೂಡ ನಾವು ಕಣ್ಣಾರೆ ಕಾಣಬಹುದು. ಪ್ರಿಯ ದೇವರ ಮಗುವೇ, ಪ್ರಿಯ ವೀಕ್ಷಕರೇ, ಕರ್ತನು ನಿನಗೋಸ್ಕರ ತೆರೆಯುವ, ನಿನ್ನ ಹೆಸರಿಡಿದು ನಿನಗೋಸ್ಕರ ಒಂದು ಮಾರ್ಗವನ್ನು ಸಿದ್ಧ ಮಾಡಿದ್ದಾನೆ. ನಿನ್ನ ಮಗನಿಗೋಸ್ಕರ ಒಂದು ಒಳ್ಳೆಯ ಕೆಲಸವನ್ನು ಕರ್ತನು ಸಿದ್ಧ ಮಾಡಿದ್ದಾನೆ. ನಿನ್ನ ಮಗಳಿಗೋಸ್ಕರ ಒಂದು ಒಳ್ಳೆಯ ಸಂಬಂಧವನ್ನು ಕರ್ತನು ಸಿದ್ಧನಾಗಿದ್ದಾನೆ. ಪ್ರಿಯ ದೇವರ ಸೇವಕ, ಒಂದು ವೇಳೆ ಈ ಸಂದೇಶವನ್ನು ಕೇಳುತ್ತಾ ನೀನು ದೇವರ ಸೇವಕನಾಗಿರಬಹುದು. ನಿನಗೋಸ್ಕರ ಕರ್ತನು ಒಂದು ಒಳ್ಳೆಯ ಮಾರ್ಗವನ್ನು ಸಿದ್ಧ ಮಾಡಿದ್ದಾನೆ, ತೆರೆದಿದ್ದಾನೆ. ಅವನು ದಾವೀದನ ಬೀಗದ ಕೈಯುಳ್ಳವನು, ಮರೆಯಬೇಡಿರಿ. ಅವನು ಮುಚ್ಚಿದರೆ ಯಾರಿಗೂ ತೆರೀಲಿಕ್ಕಾಗುವುದಿಲ್ಲ, ಅವನು ತೆರೆದರೆ ಯಾರಿಗೂ ಮುಚ್ಚಲಿಕ್ಕೂ ಕೂಡ ಆಗುವುದಿಲ್ಲ. ಇನ್ನು ಯಾಕೆ ಚಿಂತೆ ಪಡ್ತೀರಾ? ಇನ್ನು ಯಾಕೆ ಯೋಚನೆ ಮಾಡ್ತೀರಾ? ಧೈರ್ಯದಿಂದ ನಿಮ್ಮ ಹೆಜ್ಜೆಯನ್ನು ಇಡ್ರಿ, ಧೈರ್ಯದಿಂದ ಮುಂದಕ್ಕೆ ಸಾಗಿರಿ. ಇಗೋ, ನಿನ್ನನ್ನು ಕಾಯುವವನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ.
ನಿನ್ನನ್ನು ಉದ್ಧರಿಸುವವನು ಯೆಹೋವನೇ, ನಾನು ನಿನ್ನ ಕುರಿತಾಗಿ ಎಲ್ಲವನ್ನ ಬಲ್ಲೆನು. ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ಸ್ವಾಮಿ, ಕುಟುಂಬಕ್ಕಾಗಿ ನಾನು ನಿನ್ನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಈ ಪ್ರಿಯ ಸಹೋದರನಿಗಾಗಿ ನಾನು ನಿನ್ನಲ್ಲಿ ಬರೋ, ಈ ಪ್ರಿಯ ಸಹೋದರಿಗಾಗಿ ನಾನು ನಿನ್ನಲ್ಲಿ ಬರುತ್ತಾ ಇದ್ದೇನೆ. ಅಯ್ಯ ಕರ್ತನೆ, ನಮಗೋಸ್ಕರ ಯಾರಿದ್ದಾರೆ ಎಂಬುದಾಗಿ ಆಲೋಚಿಸಿದಾಗ, ನನ್ನ ಎದುರಾಗಿರುವ ಮಾರ್ಗಗಳು ಮುಚ್ಚಲ್ಪಟ್ಟಿದೆ ಎಂಬುದಾಗಿ ಆಕೆ ಹೇಳಿಕೊಂಡಾಗ, ನೀನು ಅವಳಿಗಾಗಿ ತೆರೆದಲ್ಪಟ್ಟಿರುವ ಬಾಗಿಲಿಗಾಗಿ ಸ್ತೋತ್ರ ಸಲ್ಲಿಸ್ತೇನೆ ಸ್ವಾಮಿ. ದಾರಿ ಮುಚ್ಚಲ್ಪಟ್ಟಾಗ, ಮಾರ್ಗಗಳು ಕಾಣದೇ ಇದ್ದಾಗ, ಎಲ್ಲಿ ಏನು ಯಾವಾಗ ಎಂಬುದಾಗಿ ಕೇಳುತ್ತಿರುವಾಗ, ಆಕೆಗಾಗಿ ನೀನು ತೆರೆಯಲ್ಪಟ್ಟಿರುವಂಥ, ಈತನಿಗಾಗಿ ತೆರೆಯಲ್ಪಟ್ಟಿರುವಂಥ, ಈತನಿಗಾಗಿ ಈಕೆಗಾಗಿ ನೀನು ಸಿದ್ಧ ಮಾಡಿರುವಂಥ ಈ ಉನ್ನತ ಪ್ಲಾನಿಗಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಅನುಗ್ರಹಿಸಿ ಪ್ರಾರ್ಥಿಸ್ತೇನೆ. ಅನುಗ್ರಹಿಸು ಕರ್ತನೆ. ಏಳಿಗೆ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಅನುಗ್ರಹಿಸು. ನೀನಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೆನ್. ಪ್ರಿಯ ವೀಕ್ಷಕರೇ, ನಿಮ್ಮ ಕುಟುಂಬದಲ್ಲಿ ಕರ್ತನು ಇವತ್ತು ದೊಡ್ಡ ಕಾರ್ಯವನ್ನು ಮಾಡಿದ್ದಾನೆ. ನಂಬರಿ, ನಂಬರಿ. ದೇವರು ನಿನಗೋಸ್ಕರ ಅದ್ಭುತವನ್ನು ಮಾಡಲು ಹೊರಟಿದ್ದಾನೆ. ಒಂದು ಬಾಗಿಲನ್ನು ತೆರೆತಿದ್ದಾನೆ, ಯಾರು ಮುಚ್ಚಲಾಗದರಂಥ ಬಾಗಿಲು. ಅದರಲ್ಲಿ ಪ್ರವೇಶ ಮಾಡಿರಿ, ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. God bless you. Thank you.